ಮಗನಿಗೆ ಮದುವೆ ಆದರೆ ಮತ್ತೆ ಅವರಿಗೆ ಮಗ ಅಂತ ಒಂದು ಫೀಲ್ ಬರೋದಿಲ್ಲ, ನನ್ನ ಮಗ ಅಲ್ಲ ಅಂತ, ಮತ್ತೆ ಅವಳದು ಅಂತ. ಅದು ಹೇಗೆ ಆಗುದಲ್ವಾ? ಯಾವತ್ತು ತಾಯಿ ಆದವಳು ತಾಯಿಯೇಯ, ಹೆಂಡತಿ ಆದವಳು ಹೆಂಡತಿ. ಹೆಂಡತಿಗೆ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ತಾಯಿಗೆ ಹೆಂಡತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ನಾನು ಅಂಗಡಿಗೆ ಹೋಗಿ ಬರ್ತಾ ಇರಬೇಕಾದ್ರೆ ಒಂದು ನಾಯಿ ಮರಿ ನನ್ನ ಹಿಂದೆವೇ ಬರ್ತಾ ಇತ್ತು ನೋಡಿ. ಹಾಗೆ ನಾನು ವೀಡಿಯೋ ಕೂಡ ಮಾಡಿದೆ. ನನಗೆ ಮೈದಾ ಹಿಟ್ಟು ಬೇಕಿತ್ತು, ಹಾಗಾಗಿ ನಾನು ಅಂಗಡಿಗೆ ಹೋಗಿ ಬರ್ತಾ ಇದ್ದೇನೆ.
ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನಿಲ್ಲಿ ನೇಂದ್ರ ಬಾಳೆಹಣ್ಣಿನ ಪೋಡಿ ಮಾಡುವಂತ ರೆಡಿ ಮಾಡ್ತಾ ಇದ್ದೇನೆ. ನಾನು ಮೊನ್ನೆ ಟೌನಿಗೆ ಹೋಗಿ ತಂದೆ ಅಲ್ಲ, ಅದು ಕರೆಕ್ಟಾಗಿ ಹಣ್ಣಾಗಿದೆ. ನೇಂದ್ರ ಬಾಳೆಹಣ್ಣಿನ ಪೋಡಿ ಕರೆಕ್ಟಾಗಿ ಹಣ್ಣಾಗದಿದ್ದರೆ ಅಷ್ಟಾಗಿ ಟೇಸ್ಟ್ ಏನಾಗೋದಿಲ್ಲ. ಮತ್ತು ನೇಂದ್ರ ಬಾಳೆಹಣ್ಣಿನ ಪೋಡಿ ಕೂಡ ಹಾಗೆಯೇ. ಜಾಸ್ತಿ ಹೋಟೆಲಲ್ಲೆಲ್ಲ ನಾವು ಹೋಟೆಲಲ್ಲಿ ಮಾಡುವ ಹಾಗೆ ಮಾಡುತ್ತಿದ್ದರೆ ಮೈದಾ ಹಾಕಿ ಮಾಡ್ತಾರೆ, ಕೆಲವರು ಕಡಲೆ ಹುಡಿ ಕೂಡ ಹಾಕಿ ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಕಡಲೆ ಹುಡಿ ಕೂಡ ಆ್ಯಡ್ ಮಾಡಿದ್ದೇನೆ ಮೈದಕ್ಕೆ. ಹಾಗೆಲ್ಲ ರೆಡಿ ಮಾಡಿಟ್ಟಿದ್ದೇನೆ ನಾನು. ಬಾಳೆಹಣ್ಣು ನೋಡಿ ಈ ರೀತಿ ಕಟ್ ಮಾಡಿಟ್ಟಿದ್ದೇನೆ. ಹಿಟ್ಟು ಕೂಡ ರೆಡಿ ಮಾಡಿದ್ದೇನೆ. ಇದು ಮೈದಾ ಮತ್ತು ಸ್ವಲ್ಪ ಕಡಲೆ ಹುಡಿ ಹಾಕಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಕೆಲವರು ಜೀರಿಗೆ ಹಾಕ್ತಾರೆ, ನನ್ನ ಮಕ್ಕಳಿಗೆ ಜೀರಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಜೀರಿಗೆ ನಾನು ಸ್ಕಿಪ್ ಮಾಡಿದ್ದೇನೆ. ಆಮೇಲೇನು ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ದೇನೆ. ಮೈದಾ ಹುಡಿ ವೈಟ್ ಕಲರ್ ಇರ್ತದಲ್ಲ, ಹಾಗಾಗಿ ಕಲರಿಗೋಸ್ಕರ ಸ್ವಲ್ಪ ಅರಿಶಿನ ಪೌಡ್ರ್ ಯೂಸ್ ಮಾಡಿದ್ದೇನೆ. ನಾವು ಕೇರಳ ಸೈಡೆಲ್ಲ ಹೋದರೆ ಜಾಸ್ತಿಯಾಗಿ ಸಂಜೆ ಹೊತ್ತು ಹೋಟ್ಲಲ್ಲೆಲ್ಲ ಜಾಸ್ತಿಯಾಗಿ ಇದೊಂದು ಐಟಮ್ ಇದ್ದೇ ಇರ್ತದೆ. ನನಗೆ ಕೂಡ ಇದು ತುಂಬ ಇಷ್ಟ. ಬಾಳೆಹಣ್ಣಿನ ಪೋಡಿ ರೆಡಿಯಾಗಿದೆ. ಹಾಗೆ ಚಹಾ ಕೂಡ ಇಟ್ಟಿದ್ದೇನೆ ನಾನು. ಮತ್ತು ಇದು ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣದು ತಿನ್ನುವ ತಿನ್ನುವಾಗ ಸ್ವಲ್ಪ ಟೇಸ್ಟ್ ಗೊತ್ತಾಗ್ತದೆ ಇದರದ್ದು. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ನಾನೊಂದು ಟಾಪಿಕ್ನ ಬಗ್ಗೆ ಮಾತಾಡಿದ್ದೆ ಅಲ್ವಾ, ಪ್ರವೀಣ್ ಮತ್ತು ಪ್ರಣವ್ ಅಂತ ಹೇಳುವ ಇಬ್ಬರು ಅಣ್ಣ ತಮ್ಮಂದಿರ ಬಗ್ಗೆ, ಯೂಟ್ಯೂಬರ ಬಗ್ಗೆ ಮಾತಾಡಿದ್ದೆ. ನನ್ನ ಫೇವ್ರೆಟ್ ಯೂಟ್ಯೂಬರ್ ಆದ ಕಾರಣ ನಾನು ಈ ವ್ಲಾಗಲ್ಲಿ ತಂದೆ ಅವರನ್ನು. ಹಾಗೆ ಅವರಿಬ್ಬರು ಸಪರೇಟ್ ಆಗ್ತಾರೆ ಅಣ್ಣ ತಮ್ಮ. ಹಾಗೆ ತಮ್ಮ ರಿಯಾಕ್ಟ್ ವಿಡಿಯೋ ನೆಕ್ಸ್ಟ್ ಡೇ ಏನೋ ಆ ರಿಯಾಕ್ಷನ್ ವಿಡಿಯೋ ಮಾಡ್ತಾನೆ, ಅದು ಕೂಡ ನಾನು ಹೇಳಿದ್ದೆ. ನಮ್ಮದೇನು ತಪ್ಪಿಲ್ಲ, ಅವರು ಸ್ವ ಇಚ್ಛೆಯಿಂದ ಹೊರಗಡೆ ಹೋಗಿದ್ದಾರೆ ಮನೆಯಿಂದ ಅಂತ. ಆಮೇಲೆ ಹೇಳ್ತಾರೆ ನಾವು ಹೇಳಲಿಲ್ಲ ಇಲ್ಲಿ ಬರಬಾರ್ದು ಹಾಗೆ ಹೀಗೆ ಅಂತ ಅವರು ಅವರ ಭಾಗದ ನ್ಯಾಯವನ್ನು ಅಲ್ಲಿ ಹೇಳ್ತಾರೆ. ಆ ನ್ಯಾಯ ಹೇಳಿದ ನಂತರ ಎಲ್ಲರೂ ಉಂಟಲ್ಲ ಈ ತಮ್ಮನಿಗೆ ಸಪೋರ್ಟ್ ಮಾಡ್ತಾರೆ, ಅವನು ಹೇಳಿದ್ದೆ ಸರಿ ಅಂತ ಹೇಳಿ ಅಣ್ಣನಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಣ್ಣನ ವಿಡಿಯೋ ವಿಡಿಯೋದ ಕೆಳಗಡೆ ಫುಲ್ ಕಮೆಂಟ್, ನೆಗೆಟಿವ್ ಕಮೆಂಟ್ಸ್ ಅಣ್ಣನಿಗೆ ಬೈದ ರೀತಿಯಲ್ಲಿ. ತನ್ ನಾನು ಕೂಡ ಹೇಳಿದ್ದೆ ಅಲ್ವಾ, ಆ ತಾಯಿ ಅಳುವಾಗ ತುಂಬಾನೇ ಮನಸ್ಸಿಗೆ ಸಂಕಟ ಆಯಿತು ಅಂತ. ನಾನು ಕೂಡ ಅವರ ಭಾಗದಲ್ಲಿ ನ್ಯಾಯ ಇದೆ ಅಂತ ಅಂದ್ಕೊಂಡು ಆ ರೀತಿ ಮಾತಾಡಿದ್ದೆ. ಆದರೆ ವಿಷಯ ಏನ ಏನಾಯ್ತು ಅಂತ ಹೇಳಿದರೆ, ನಿನ್ನೆ ಅಣ್ಣ ಈ ಪ್ರವೀಣ್ ಅಂತ ಹೇಳುವವನು ಪುನಃ ಒಂದು ವಿಡಿಯೋ ಹಾಕಿದ್ದ ಇವರು ಹೇಳಿದ್ದಕ್ಕೋಸ್ಕರ. ಯಾಕೆಂತ ಹೇಳಿದರೆ ಎಲ್ಲರೂ ನೆಗೆಟಿವ್ ಆಗಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಈ ಪ್ರವೀಣ್ ಹೇಳುವ ಹುಡುಗ. ನಾನು ಅವನದೇ ತಪ್ಪಿದೆ ಅಂತ, ತಂದೆ ತಾಯಿಯನ್ನು ಅಳಿಸ್ಲಿಕ್ಕೆ ಒಂದು ಕಾರಣ ಆದ ಅಂತ. ಆದರೆ ಅವನು ವಿತ್ ಪ್ರೂಫ್ ನಿನ್ನೆ ವಿಡಿಯೋ ತೋರಿಸುವಾಗ ತುಂಬ ಹೇಳಿದ್ರೆ ತುಂಬ ಮನಸ್ಸಿಗೆ ಸಂಕಟ ಆಯಿತು. ಹಾಗಾಗಿ ಈ ವ್ಲಾಗಲ್ಲಿ ನಾನು ಅವರ ಬಗ್ಗೆ ಮಾತಾಡುವಂತ ಇದ್ದೇನೆ. ಅವನ ಹೆಂಡತಿ ಒಂಬತ್ತು ತಿಂಗಳ ಗರ್ಭಿಣಿ, ಈ ಪ್ರವೀಣನ ಹೆಂಡತಿ. ಮನೆಯಲ್ಲೇನೋ ಜಗಳ ಆಗ್ತದೆ. ಈ ಜಗಳ ಆದ ಟೈಮಲ್ಲಿ ಈ ಪ್ರವೀಣ್ ಇದ್ದಾನಲ್ವ, ಪ್ರವೀಣನ ತಮ್ಮ ಇದ್ದಾನಲ್ಲ ಪ್ರಣವ್ ಅಂತ ಹೇಳುವವನು ಅತ್ತಿಗೆಯ ಹೊಟ್ಟೆಗೆ ತುಳಿತಾನೆ. ಈ ಒಂಬತ್ತು ತಿಂಗಳು ಪಾಪ ಹೊಟ್ಟೆಯಲ್ಲಿ ಮಗು ಇಟ್ಟ ತಾಯಿಗೆ ತುಳಿತಾನೆ. ಇದು ಎಷ್ಟು ಸರಿ ಅಂತ ಹೇಳಿ ನೀವು. ತುಂಬ ಹೇಳಿದ್ರೆ ತುಂಬ ಬೇಸರ ಆಯಿತು. ಪಾಪ ಅವಳು ಅವಳು ಅಳ್ತಾ ಹೇಳುವಾಗ ತುಂಬ ಒಂಥರ ಹೊಟ್ಟೆ ಉರಿ ಆಯಿತು. ಯಾರು ಯಾರು ಕೂಡ ಆ ಒಂದು ಟೈಮಲ್ಲಿ ಕ್ಯಾರಿಂಗ್ ಮಾಡೋದಲ್ಲದೆ ಇಂಥ ಕೃತ್ಯ ಎಲ್ಲ ಮಾಡೋದಿಲ್ಲ ಅಲ್ವಾ. ಅದು ಅಲ್ಲದೆ ತಮ್ಮ ಆ ರೀತಿ ಮಾಡುವಾಗ ತಾಯಿಯಲ್ಲೇ ನಿಂತಿರ್ತಾಳೆ. ಈ ಪ್ರವೀಣ್ ಮತ್ತೆ ಪ್ರಣವ್ನ ತಾಯಿ ಅವಳು ಅವರು ಹೊಡೆದಾಟದಲ್ಲಿ ಬಿದ್ದಿರ್ತಾಳಂತೆ. ಬೀಳೋ ಟೈಮಲ್ಲಿ ಎಬ್ಬಿಸ್ಲಿಕ್ಕೆ ಕೂಡ ಹೋಗಲಿಲ್ಲ ಈ ತಾಯಿ. ನನಗೆ ಗೊತ್ತಿಲ್ಲ ಈ ತಾಯಿಯರು ಇಷ್ಟು ಕ್ರೂರ ರೀತಿಯಲ್ಲಿ ವರ್ತನೆ ಮಾಡ್ತಾರ ಅಂತ. ನಿಜಕ್ಕೂ ನನಗೆ ಮೈಯೊಂಥರ ಜುಮ್ ಅನಿಸಿತು ಅದು ಆ ವಿಡಿಯೋಸ್ ನೋಡುವಾಗ. ಹಾಗೆ ಜಗಳ ಆದ ವಿಡಿಯೋ ಎಲ್ಲ ಇವನು ಏನು ಮಾಡಿದ, ರೆಕಾರ್ಡ್ ಮಾಡಿದ್ದಾನೆ. ಅವರಿಗೆ ಗೊತ್ತಿಲ್ಲ ಮಾತ್ರ ರೆಕಾರ್ಡ್ ಆದದ್ದು, ಸೌಂಡ್ ಎಲ್ಲ ರೆಕಾರ್ಡ್ ಆಗಿದೆ. ಈ ತಂದೆ ಬೈಯೋದು, ತಾಯಿ ಬೈಯೋದು, ತಮ್ಮ ಬೈಯೋದು, ಸೊಸೆ ಹತ್ರ ಅವರಾಗೆ ಹೇಳ್ತಾರೆ, ನೀನು ಈ ಮನೆಯಲ್ಲಿ ಇರಬಾರ್ದು, ಇಲ್ಲಿಂದ ಹೋಗ್ಬೇಕು ಅಂತ ಅವರ ಬಾಯಿಯಿಂದವೇ ಕೇಳೋ ವಿಡಿಯೋ ಅದರಲ್ಲಿ ಕಂಪ್ಲೀಟ್ ಆಗಿದೆ ವಿತ್ ಪ್ರೂಫ್. ಅದಕ್ಕೆ ಹೇಳಿದೆ, ಯಾವಾಗಲೂ ನಮಗೆ ಕೈಯಲ್ಲಿ ಪ್ರೂಫ್ ಬೇಕು. ನಾವೇನಾದರೂ ಫೈಟ್ ಮಾಡಬೇಕಿದ್ರೆ ಪ್ರೂಫ್ ಇಲ್ಲದಿದ್ರೆ ಯಾರು ಕೂಡ ನಂಬುದಿಲ್ಲಲ್ಲ. ಪ್ರೂಫ್ ಇದ್ರೆ ಇವಾಗೊಂದು ಮೂರು ಲಕ್ಷ ಜನ ಜಾಸ್ತಿ ಏನೋ ಆ ವಿಡಿಯೋವನ್ನು ನೋಡಿ ಈ ಪ್ರವೀಣ್ ಅಂತ ಹೇಳುವವರಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಏನು ಹೇಳುದು, ಕೇಸ್ ಕೂಡ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಎಲ್ಲರೂ ಕೂಡ ಅದರ ವಿರುದ್ಧವಾಗಿ. ಹಾಗೆ ಯಾರು ಕೂಡ ಹಾಗೆ ಮಾಡಬಾರ್ದಲ್ಲ, ಒಂದು ಹೆಣ್ಣಿಗೆ ಅಷ್ಟು ಅನ್ಯಾಯ ಯಾವತ್ತೂ ಮಾಡಬಾರ್ದು. ಅವ್ರು ಹೇಳ್ತಾ ಇದ್ದಾರೆ ಈ ಪ್ರಶ್ನೆಗಳೆಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕ್ಕೆ ಕಾರಣ ಈ ಪ್ರವೀಣ್ ಅಂತ ಹೇಳುವವನಿದ್ದಾನಲ್ವ, ಅವನ ಹೆಂಡತಿಯನ್ನು ಸ್ವಲ್ಪ ಕೇರ್ ಮಾಡೋದು ಜಾಸ್ತಿ ಆಯ್ತಂತೆ. ಕೇರ್ ಮಾಡೋದು, ಅವಳನ್ನು ಸ್ವಲ್ಪ ಪ್ರೀತಿ ಮಾಡೋದು ಇವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ತಮ್ಮನಿಗೆ ಸಹ ನೋಡ್ಲಿಕ್ಕೆ ಆಗುದಿಲ್ಲ, ತಾಯಿಗೆ ಸಹ ನೋಡ್ಲಿಕ್ಕೆ ಆಗುದಿಲ್ಲ ಅಂತ. ಹ್ಮ್ ಹಾಗೆ ಅದಕ್ಕೆ ಅವನು ಕೇಳ್ತಾನೆ, ನನ್ನ ಹೆಂಡತಿಯನ್ನು ನಾನು ಪ್ರೀತಿ ಮಾಡೋದು ತಪ್ಪ ಅಂತ. ಆ ಅವಳು ಕೂಡ ಹೇಳ್ತಾಳೆ ಹಾಗೆ, ಆ ಮಗನನ್ನು ಪ್ರೀತಿ ಮಾಡಬಾರ್ದು ಸೊಸೆ ಅಂತ ಅಂತ ಭಾವನೆ ಇರ್ತಿದ್ರೆ ಯಾಕೆಲ್ವಾ ಮಗನಿಗೆ ಮದುವೆ ಮಾಡಿಸಬೇಕು ಅಂತ, ಸರಿ ಅಲ್ಲ ಅವರು ಹೇಳಿದ್ದು. ಅಂಥವರು ಮಗನಿಗೆ ಮದುವೆ ಮಾಡಲಿಕ್ಕೆ ಹೋಗ್ಲೇಬಾರ್ದಲ್ವಾ. ಮತ್ತೆ ಒಂದು ಹೆಣ್ ಹೆಣ್ಣನ್ನು ಗೌರವ ಕೊಡುವ ಒಂದು ವ್ಯಕ್ತಿ ಇದ್ದಾನಲ್ವಾ, ಹೆಂಡತಿಗೆ ಗೌರವ ಕೊಡುವ ವ್ಯಕ್ತಿ, ಅವನಿಗೆ ಅವನ ತಾಯಿಯ ಮೇಲೆ ಅಷ್ಟೇ ಗೌರವ ಇರ್ತದೆ. ತಾಯಿಯ ಮೇಲೆ ಪ್ರೀತಿ ಇದ್ದ ವ್ಯಕ್ತಿ ಮಾತ್ರ ಹೆಂಡತಿಯನ್ನು ಒಳ್ಳೆ ರೀತಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಇದು ಹಂಡ್ರೆಡ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಸತ್ಯ ಅಂತ ಹೇಳ್ತಾ ಇದ್ದೇನೆ ನಾನು. ಇವಾಗಿನ ಕಾಲದಲ್ಲಿ ಕೂಡ ಈ ರೀತಿಯೆಲ್ಲ ಆಗ್ತದೆ ಅಂತ ಹೇಳುವಾಗ ನಂಬ್ಲಿಕ್ಕೆ ಆಗುದಿಲ್ಲ. ಆದ್ರೆ ಈ ವಿಡಿಯೋ ನೋಡುವಾಗ ಕರೆಕ್ಟಾಗಿ ನಡೆದ ಘಟನೆ, ಒಂಬತ್ತು ತಿಂಗಳ ಗರ್ಭಿಣಿಯನ್ನು ಮನೆಯಿಂದ ಹೊರಗೆ ಹಾಕುದು ಅಂತ ಹೇಳುವಾಗ ಅದು ಒಂದು ಆ ಚಿಕ್ಕ ವಿಷಯ ಏನಲ್ಲ ಅಲ್ವಾ. ಅದು ಕೂಡ ಹೊಡೆದು ಬಡ್ದು ಪಾಪ ಮನೆಯಿಂದ ಹೊರಗೆ ಹಾಕ್ತಾರೆ. ಆ ಪಾಪ ಆ ಹೆಣ್ಣಿನ ಪರಿಸ್ಥಿತಿ ಏನಾಗಿರ್ಬೋದು ನೋಡಿ. ಹ್ಮ್ ಎಲ್ಲ ಸಪೋರ್ಟ್ ಅದಕ್ಕೆ. ಒಬ್ಬರು ಕೂಡ ಅವಳ ಸಪೋರ್ಟ್ ಆಗಿ ಯಾರು ಇಲ್ಲ ಇತ್ತು, ಅವಳ ಸಪೋರ್ಟ್ ಇಲ್ಲ, ಮನೆಯ ಮಗನಿಗೆ ಸಪೋರ್ಟ್ ಇಲ್ಲ, ಮತ್ತೆ ಅಲ್ಲ ಸೊಸೆಗೆ ಸಪೋರ್ಟ್ ಇರೋದಲ್ವಾ. ಮದುವೆ ಆದ ನಂತರ ಕೆಲವೊಂದು ಕೆಲವೊಂದು ಫ್ಯಾಮಿಲಿಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಮಗನಿಗೆ ಮದುವೆ ಆದ್ರೆ ಮತ್ತೆ ಅವರಿಗೆ ಮಗ ಅಂತ ಒಂದು ಫೀಲ್ ಬರುವುದಿಲ್ಲ, ನನ್ನ ಮಗ ಅಲ್ಲ ಅಂತ, ಮತ್ತೆ ಅವಳದು ಅಂತ. ಅದು ಹೇಗೆ ಆಗುದಲ್ವಾ? ಯಾವತ್ತು ತಾಯಿ ಆದವಳು ತಾಯಿಯೇಯ, ಹೆಂಡತಿ ಆದವಳು ಹೆಂಡತಿ. ಹೆಂಡತಿಗೆ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ತಾಯಿಗೆ ಹೆಂಡತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಅರ್ಥ ಮಾಡಬೇಕು ಜನರಲ್ವಾ. ಅದನ್ನು ಅರ್ಥ ಮಾಡದೆ ಈ ರೀತಿ ಬುದ್ಧಿ ಇಲ್ಲದ ಕೆಲಸ ಎಲ್ಲ ಮಾಡ್ತಾರೆ. ಹ್ಮ್ ಹಾಗೆ ನಾನು ಅಂದ್ಕೊಳ್ಳೋದು, ಈ ತಮ್ಮನಿಗೆ ಬರುವ ಹೆಂಡತಿಯನ್ನು ಈ ತಮ್ಮ ಇನ್ನು ಯಾವ ರೀತಿ ನೋಡ್ಕೊಡ್ತಾನೆ, ಯಾಕೆ ಯಾಕೆ ಅಂತ ಹೇಳಿದ್ರೆ, ಅಣ್ಣನ ಹೆಂಡತಿಗೆ ಹೊಡಿಲಿಕ್ಕೆ ಹೋಗುವವ ತನ್ನ ಹೆಂಡತಿಯನ್ನು ಯಾವ ರೀತಿ ನೋಡ್ತಾನ, ಅದ್ರ ಅವಳ ಹಣೆ ಬರ ಅಂತ ಹೇಳ್ಬೋದು, ಅವನನ್ನು ಮದುವೆ ಆದ ಹುಡುಗಿಯ ಹಣೆ ಬರ ಅಂತ ಹೇಳ್ಬೋದು. ಮತ್ತೆ ಏನು ಹೇಳಲಿಕ್ಕೆ ಆಗುದಿಲ್ಲ ಅಲ್ವಾ. ಎಷ್ಟೋ ಜನರು ಈ ವಿಡಿಯೋ ಉಂಟಲ್ಲ ರಿಯಾಕ್ಟ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿ ಯಾರಿಗೆ ಕೂಡ ಸುಮ್ಮನೆ ಕೂತ್ಕೊಳ್ಳಿಕ್ಕಂತೂ ಆಗಲಿಲ್ಲ, ನನಗೆ ಕೂಡ ಆಗಲಿಲ್ಲ ಇದಕ್ಕೆ ರಿಯಾಕ್ಟ್ ಮಾಡದಿರ್ಲಿಕ್ಕೆ. ಅಷ್ಟು ಒಂಥರ ಬೇಸರ ಆಯ್ತು ಈ ವಿಡಿಯೋ ನೋಡಿ. ಹೀಗೂ ಇದ್ದಾರೆ ಜನರು ಅಂತ ಆಗ್ತದೆ ಒಮ್ಮೊಮ್ಮೆ ನನಗೆ. ಇರ್ತಾರೆ, ಅವರು ಯೂಟ್ಯೂಬರ್ ಆದ ಕಾರಣ ಅದು ಸತ್ಯ ಹೊರಗಡೆ ಬಂತಲ್ಲ, ಇಲ್ಲದಿದ್ರೆ ಅದು ಹಾಗೆ ಯಾರಿಗೂ ಗೊತ್ತಾಗದಾಗೆ ಹಾಗೆ ಇರ್ತಿತ್ತೋ ಏನಲ್ವಾ. ಹ್ಮ್ ಒಂದು ಹೆಣ್ಣು ಮದುವೆಯಾಗಿ ಮನೆಗೆ ಬರೋದು ಬರೋದು ತಮ್ಮ ಮನೆಗೆ ಬರೋದು ಇಷ್ಟ ಇಲ್ಲದವರಾಗಿದ್ರೆ ಫಸ್ಟಿಗೆ ಅವರವರ ಮಕ್ಕಳಿಗೆ ಮದುವೆ ಮಾಡದಿರಿ. ಮದುವೆ ಆದ ನಂತರ ಒಂದು ಹೆಣ್ಣಿಗೆ ಹಿಂಸೆ ಕೊಡೋದು ಖಂಡಿತ ಸರಿಯಲ್ಲಲ್ವಾ. ಹಾಗೆ ಇದು ನಾನು ಯಾರ ಪರ ನಿಂತು ಕೂಡ ಹೇಳೋದಲ್ಲ, ಯಾರು ಅನ್ಯಾಯ ಆಗಿದೆ ಅವರ ಪರ ಮಾತ್ರ ನಿಂತು ಮಾತಾಡ್ತಾ ಇದ್ದೇನೆ. ಇಲ್ಲಿ ಅತ್ತೆಗೆ ಅನ್ಯಾಯ ಆಗಿದ್ರೆ ಅತ್ತೆಯ ಪರ ಕೂಡ ನಾನು ಮಾತಾಡ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ನಾಳೆ ನಾನು ಕೂಡ ಅದೇ ಸ್ಟೇಜಿಗೆ ಹೋಗೋಳಲ್ಲ. ಇವತ್ತು ಸೊಸೆಯಾಗಿದ್ರೆ ನಾನು ನಾಳೆ ಅತ್ತೆ ಆಗ್ತೇನೆ. ಹಾಗಾಗಿ ನಾನು ಯಾರ ಭಾಗದಲ್ಲಿ ಕೂಡ ನಿಂತು ಮಾತಾಡಿದಲ್ಲ. ನಾನು ನಿನ್ನೆ ಅತ್ತೆಯ ಅಮ್ಮನ ಬಗ್ಗೆ ಮಾತಾಡಿದೆ. ಒಂದು ಅಮ್ಮನಿಗೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದಲ್ವಾ. ಯಾವ ತಾಯಿಗೆ ಕೂಡ ಮಕ್ಕಳನ್ನು ದೂರ ಮಾಡುವ ಒಂದು ಮನಸ್ಥಿತಿ ಇರುವುದಿಲ್ಲ ಅಂತ. ಆದರೆ ಇವತ್ತಿನ ನಿನ್ನೆಯ ವಿಡಿಯೋ ನೋಡುವಾಗ ತುಂಬ ಒಂಥರ ಬೇಸರ ಆಯಿತು. ಒಂದು ತಾಯಿಯಾಗಿ ಮಗನಿಗೆ ಮದುವೆ ಆಯಿತು ಅಂತ ಹೇಳಿದ ಕೂಡಲೇ ಅವನನ್ನು ದೂರ ಮಾಡೋದು ಎಷ್ಟು ಸರಿ ಅಂತ ನನಗೆ ಅನಿಸಿತದು. ಎಷ್ಟು ಸರಿ ಅಂತ ಅಲ್ವಾ. ಅವರಿಗೆ ಅದನ್ನು ಮಾತಾಡಿ ಕ್ಲಿಯರ್ ಮಾಡ್ಬೋದಿತ್ತು, ಹೊಡೆದು ಬಡಿದು ಆ ರೀತಿ ಎಲ್ಲ ಮಾತಾಡೋದು ತಪ್ಪು ಅಂತ ಅನಿಸ್ತಿತ್ತು ನನಗೆ. ಹಾಗೆ ಈ ವಿಡಿಯೋ ಮಾಡಬೇಕು ಅಂತ ಅನಿಸಿತು, ಹಾಗೆ ನಾನು ಮಾಡಿದೆ. ನೆಗೆಟಿವ್ ಆಗಿ ಆಲೋಚನೆ ಮಾಡುವವರಿಗೆ ಇದನ್ನು ನೆಗೆಟಿವ್ ಆಗಿ ಕೂಡ ಥಿಂಕ್ ಮಾಡ್ಬೋದು, ಪಾಸಿಟಿವ್ ಆಗಿ ಆಲೋಚನೆ ಮಾಡ್ ಮಾಡುವವರಿಗೆ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡ್ಬೋದು. ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟದು. ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.